ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನಲ್ಗೆ ಸ್ವಾಗತ. ನೋಡಿ, ರಾಗಿ ತೊಗೊಂಡು ಬಂದಿದ್ದೀನಿ. ಯಾವಾಗಲೂ ರಾಗಿನಲ್ಲಿ ರಾಗಿ ಮಾಲ್ಟ್ ಮಾಡ್ತೀವಿ, ರಾಗಿ ಅಂಬ್ಲಿ ಮಾಡ್ತೀವಿ, ದೋಸೆ ಇಡ್ಲಿ ಮಾಡಿದ್ದೀವಿ, ಇನ್ನು ರೊಟ್ಟಿ ಮುದ್ದೆ ಏನೆಲ್ಲ ಮಾಡಿದ್ದೀವಿ. ಆದರೆ ಇವತ್ತು ರಾಗಿಯಲ್ಲಿ ಐಸ್ ಕ್ರೀಮ್ ಮಾಡೋಣ. ಮಕ್ಕಳಿಗೆ ದೊಡ್ಡವ್ರಿಗೆ ಎಲ್ಲರಿಗೂ ಇಷ್ಟ ಆಗಂತ ಈ ಬಿಸಿಲಿಗೆ ತಂಪಾಗುವಂಥ ragi ice cream, healthy ಕೂಡ ಟೇಸ್ಟಿ ಕೂಡ, ಮಕ್ಕಳಿಗೆಲ್ಲರೂ ಇಷ್ಟಪಡುವಂಥ ಒಂದು ಡಿಶ್. ಈಗ ರಾಗಿನ ನಾನು ರಾತ್ರಿ ನೆನೆಸಿಟ್ಟಿದ್ದೀನಿ. ಇದು ಬೆಳಗ್ಗೆ ನೋಡಿ, ರಾತ್ರಿ ಎಲ್ಲ ನೆಂದಿದೆ, ಚೆನ್ನಾಗಿ ತೊಳೆದು ನೆನೆಸಿದ್ದೀನಿ. ಈಗ ಇದನ್ನು ಇನ್ನೂ ಒಂದ್ಸಲ ಈಗ ನೆನೆಸಿದ್ದೀನಲ್ಲ, ಇನ್ನೂ ಒಂದ್ಸಲ ತೊಳೆದ್ಬಿಟ್ಟು ಇದನ್ನು ಕಾ ಹಾಲು ತಗೊಳ್ಬೇಕು. ಚೆನ್ನಾಗಿ ಮಿಕ್ಸಿಲಿ ಗ್ರೈಂಡ್ ಮಾಡಿ ಹಾಲನ್ನು ಹಿಂಡ್ಕೊಳ್ಬೇಕು. ಮತ್ತು ಏನೆಲ್ಲ ಬೇಕಂದ್ರೆ ಇದಕ್ಕೆ ನೋಡಿ, ಬಾದಾಮಿ ಇದೆ, ಬಾದಾಮನ್ನು ಪೌಡ್ರ್ ಮಾಡ್ಕೊಂಡಿದ್ದೀನಿ. ಸಿಪ್ಪೆ ಸಮೇತ ಹಾಗೆ ಪೌಡ್ರ್ ಮಾಡ್ಕೊಂಡಿರೋದು. ಇದು ನೆನೆಸ್ಲಿಲ್ಲ ಏನಿಲ್ಲ, ಡ್ರೈ ಆಗಿರುವಂಥ ಬಾದಾಮನ್ನ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಒಂದು ಕಪ್ ಬಾದಾಮ್ ಪೌಡ್ರು. ಇದು ತೆಂಗಿನಕಾಯಿ ನೋಡಿ, ಒಂದು ಗ್ರೈಂಡ್ ಮಾಡೋಕ್ಕೆ ಅಂತ ಇಟ್ಕೊಂಡಿರೋದು, ಒಂದು ಮೇಲೆ ಹಾಕೋಕ್ಕೆ ಅಂತ ಇಟ್ಕೊಂಡಿರೋದು. ಎರಡು ಕಪ್ಪು ತೊಗೊಂಡಿದ್ದೀನಿ, ಮುಕ್ಕಾಲು ಮುಕ್ಕಾಲ್ದು ಎರಡು ಕಪ್ಪು ತೆಂಗಿನಕಾಯಿ. ನೀವು ಎಳೆ ತೆಂಗಿನಕಾಯಿ ಸಿಕ್ಕಿದ್ರೆ ಅದು ತೊಗೊಳ್ಬೋದು, ಎಳ್ನೀರಲ್ಲೆಲ್ಲ ಬರುತ್ತಲ್ಲ ಅದು ತೊಗೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಇದು ನಾನು ಗಟ್ಟಿದೆ ತೊಗೊಂಡಿದ್ದೀನಿ. ಇದು ಮಾವಿನ ಹಣ್ಣು ಒಂದು ಕಪ್ ತೊಗೊಂಡಿದ್ದೀನಿ, ಒಂದು ಅರ್ಧ ಮಾವಿನ ಹಣ್ಣು ತೊಗೊಂಡಿದ್ದೀನಿ ಅಷ್ಟೇ ನಾನು. ಬಾದಾಮನ್ನು ಮೇಲೆ ಹಾಕೋಕ್ಕೆ ತೊಗೊಂಡಿದ್ದೀನಿ, ಅದು ಪೌಡ್ರು, ಇದು ಕಟ್ ಮಾಡಿರೋಂಥದ್ದು. ಇದು ಕೂಡ ಅಷ್ಟೇ ಕಟ್ ಮಾಡಿ ತೊಗೊಂಡಿರೋಂಥ ಗೋಡಂಬಿ. ಮತ್ತು ನಮಗೆ ಸಿಹಿ ಬೇಕಲ್ಲ, ಅದಕ್ಕೋಸ್ಕರ ಇಲ್ಲಿ ಡೇಟ್ಸ್ ತೊಗೊಂಡಿದ್ದೀನಿ, ಖರ್ಜೂರ ಬೀಜ ಎಲ್ಲ ತೆಗೆದು ಇಟ್ಕೊಂಡಿದ್ದೀನಿ. ಇದು ನಿಮಗೆ ಸಿಹಿ ಜಾಸ್ತಿ ಬೇಕಂದ್ರೆ ಇನ್ನು ಸ್ವಲ್ಪ ಜಾಸ್ತಿ ಕೂಡ ಹಾಕ್ಕೊಳ್ಬೋದು. ನಾನು ಇದಕ್ಕೆ ಇದರಲ್ಲಿ ಎರಡು ಕಪ್ ರಾಗಿ ತೊಗೊಂಡಿದ್ದೀನಿ, ಒಂದು ಕಪ್ಪು ಫುಲ್ಲು ಮೇಲೆ ಸ್ವಲ್ಪ ಜಾಸ್ತಿ ತುಂಬ ಬರೋ ಹಾಗೆ ಒಂದು ಕಪ್ಪು ಖರ್ಜೂರ ತೊಗೊಂಡಿದ್ದೀನಿ. ನಿಮಗೆ ಸಿಹಿ ಬೇಕು ಅಂದರೆ ಇನ್ನೂ ಹಾಕ್ಕೊಳ್ಬೋದು. ಈಗ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ನೋಡಿ, ದೊಡ್ಡ ಜಾರ್ ತೊಗೊಂಡಿದ್ದೀನಿ. ಈಗ ಚೆನ್ನಾಗಿ ತೊಳ್ಕೊಂಡ್ಬಿಟ್ಟು ರಾಗಿಯನ್ನು ಈ ಜಾರ್ಗೆ ಹಾಕ್ತಾ ಇದ್ದೀನಿ. ಹಾಕ್ಬಿಟ್ಟು ಸ್ವಲ್ಪ ನೀರು, ತುಂಬ ನೀರು ಹಾಕಬಾರ್ದು. ತುಂಬ ನೀರು ನೀರಾದರೆ ಹಾಲು ಕಡಿಮೆ ಆಗುತ್ತೆ, ನೀರು ಜಾಸ್ತಿ ಆಗೋಗ್ಬಿಡುತ್ತೆ. ಅದಕ್ಕೆ ಸ್ವಲ್ಪ ನೀರು ನೀರು ಹಾಕಿ ರುಬ್ಕೊಳ್ಬೇಕು. ಚೆನ್ನಾಗಿ ನುಣ್ಣಗೆ ರುಬ್ಕೊಳ್ಬೇಕು. ರುಬ್ಕೊಂಡು ಒಂದು ಕಾಟನ್ ಬಟ್ಟೆ ಇಟ್ಕೊಂಡು ಅದರಲ್ಲಿ ಸೋದಿಸ್ಕೊಳ್ಬೇಕು. ಈಗ ನಾನು ರುಬ್ಕೊಂಡು ಸೋದಿಸ್ಕೊಂಡು ಬರ್ತೀನಿ. ಆನ್ ಮಾಡಿ ನೋಡಿ, ರುಬ್ಕೊಂಡು ಬಂದಿದ್ದೀನಿ. ನೀರು ಹಾಕಿ ರುಬ್ಬಿದ್ದೀನಿ. ಎರಡನೇ ಸಲ ರುಬ್ಬೇಕಂತಿಲ್ಲ, ಒಂದೇ ಸಲಕ್ಕೆ ನೀರು ಹಾಕಿ ರುಬ್ಬಿದ್ದೀನಿ. ಈಗ ಇದನ್ನು ಸೋದಿಸ್ಕೊಳ್ಳೋಣ. ಒಂದು ಕಾಟನ್ ಬಟ್ಟೆ ತಗೊಂಡು ಸೋದಿಸ್ತಾ ಇದ್ದೀನಿ. ಹೀಗೆ ಹಾಕ್ಬಿಟ್ಟು ಸ್ವಲ್ಪ ಸ್ಪೂನಲ್ಲಿ ಹೀಗೀಗಂದರೆ ಎಲ್ಲ ಹಿಡಿದೋಗುತ್ತೆ ನೋಡಿ. ಹೀಗೆ ನೀವು ಬೇಕಾದ್ರೆ ಎರಡೆರಡು ಸಲ ಬೇಕಾದ್ರೂ ಹಾಕ್ಕೊಂಡು ಸೋದಿಸ್ಕೊಳ್ಬೋದು. ಆದರೆ ತುಂಬ ನೀರಾಗಿ ಹೋಗ್ಬಿಟ್ರೆ ಟೇಸ್ಟ್ ಚೆನ್ನಾಗಿರಲ್ಲ, ಸ್ವಲ್ಪ ಗಟ್ಟಿಯಾಗಿ ಇರೋ ಥರ ನೋಡ್ಕೊಳ್ಬೇಕು. ನೋಡಿ, ಈಗೆಲ್ಲ ಹಾಕ್ಕೊಂಡ್ಬಿಟ್ಟಿದ್ದೀನಿ. ಈಗ ಇದನ್ನು ಹಿಂಡ್ಕೊಳ್ಳೋಣ ಈ ಥರ. ಲಾಸ್ಟಲ್ಲಿ ತುಂಬ ಇದಿರುತ್ತಲ್ಲ ಹೊಟ್ಟು, ಅದಕ್ಕೆ ಹಿಂಡ್ಕೊಂಡ್ಬಿಡೋಣ. ನೋಡಿ, ಹೀಗೆ ತಗೊಂಡು ಹೀಗೆ ಹಿಂಡ್ಕೊಂಬಿಡೋಣ. ನೋಡಿ, ಕಾಯಿ ಹಾಲು ಎಷ್ಟು ಚೆನ್ನಾಗಿ ಬರ್ತಾ ಇದೆ. ಬೌಲ್ ಕೂಡ ಅದೇ ಕಲರ್ ಇರೋದ್ರಿಂದ ನಿಮ್ಗೆ ಅಷ್ಟು ಗೊತ್ತಾಗ್ತಾ ಇಲ್ಲ ಹಾಲು ಬರ್ತಾ ಇರೋದಲ್ಲಿ, ಕಾ ಬೀಳ್ತಾ ಇರೋದು. ಇದು ತುಂಬ ತಂಪು ದೇಹಕ್ಕೆ, ಶುಗರ್ನವ್ರಿಗೂ ಬೆಸ್ಟು. ನೋಡಿ, ವೆಯ್ಟ್ ಲಾಸ್ಗೂ ತುಂಬ ಬೆಸ್ಟ್ ಅಂತ ಹೇಳ್ಬೋದು ಇದು ರಾಗಿ. ಈ ಬೇ ಸಮ್ಮರ್ಗಂತೂ ತುಂಬ ಇದು ಒಳ್ಳೆಯದು. ಮತ್ತು ಹಬ್ಬಕ್ಕೊಂದು ಒಳ್ಳೆ ಐಸ್ ಕ್ರೀಮ್ ಮಾಡಿ ತಿನ್ನೋಣ ಯುಗಾದಿ ಹಬ್ಬಕ್ಕೆ. ನೋಡಿ, ಕೆಲವ್ರಿಗೆ ರಾಗಿ ಅಂದರೆ ಬೇಡ ಅಂತಾರೆ. ಈ ರೀತಿ ಮಾಡಿಕೊಟ್ರೆ ಅವ್ರಿಗೆ ರಾಗಿದಂತ ಗೊತ್ತಾಗೋದೇ ಇಲ್ಲ. ಮುದ್ದೆ ಎಲ್ಲ ಬೇಡ ಅಂತಾರೆ ಕೆಲವರು, ಮಕ್ಕಳೆಲ್ಲ ಮುದ್ದೆ ಎಲ್ಲ ತಿನ್ನೋದಿಲ್ಲ, ರಾಗಿ ರೊಟ್ಟಿ ತಿನ್ನೋದಿಲ್ಲ. ಆಗ ಕ್ಯಾಲ್ಶಿಯಂ ಅಂಶ ಅವ್ರಿಗೆ ಕಡಿಮೆ ಆಗುತ್ತೆ. ಸೊ ಈ ಥರ ಮಾಡಿಕೊಟ್ರೆ ಐಸ್ ಕ್ರೀಮ್ ಅಂದರೆ ಯಾರು ಬೇಡ ಅಂತಾರೆ ಹೇಳಿ, ಎಲ್ಲರೂ ತಿಂತಾರೆ. ಸೊ ಈಗ ಮಾಡಿಕೊಟ್ಬಿಟ್ರೆ ಐಸ್ ಕ್ರೀಮು ತಿಂತಾರೆ. ಈಗ ನೆಕ್ಸ್ಟ್ ಏನಂತ ನೋಡೋಣ. ನೋಡಿ, ಪಾತ್ರೆ ಇಟ್ಟಿದ್ದೀನಿ. ಈಗ ಅದಕ್ಕೆ ಕಾಯಿ ಹಾ ರಾಗಿ ಹಾಲು ಹಾಕ್ತಾ ಇದ್ದೇನೆ. ಸ್ವಲ್ಪ ಹೀಗೆ ಕಲಿಸ್ಕೊಂಡು ಹಾಕೋಣ, ಅದರ ಅಡಿಯಲ್ಲಿ ದಪ್ಪಕ್ಕೆ ಹಾಗೆ ಉಳಿದೋಗುತ್ತೆ. ನೋಡಿ, ತುಂಬ ಆರೋಗ್ಯ ಭರಿತವಂಥದ್ದು ರಾಗಿ ಹಾಲು. ಈಗ ಇದನ್ನು ಸಣ್ಣ ಉರಿಯಲ್ಲೇ ಬೇಯಿಸ್ಕೊಳ್ಬೇಕು. ಕಲಕ್ತಾ ಇರ್ಬೇಕು, ಇಲ್ಲಾಂದ್ರೆ ಗಂಟು ಕಟ್ಬಿಡತ್ತೆ. ಹೀಗೆ ಕಲಕ್ತಾ ಇರಬೇಕು. ಈಗ ಇದಕ್ಕೆ ನಾವು ಸಿಹಿಗೆ ಸಕ್ಕರೆ ಬೆಲ್ಲ ಏನು ಇಲ್ಲಿ ಯೂಸ್ ಮಾಡ್ತಾ ಇಲ್ಲ, ಡೇಟ್ಸ್ ಯೂಸ್ ಮಾಡ್ತಾ ಇದ್ದೀವಿ, ಖರ್ಜೂರ. ಅದು ಬೀಜ ಎಲ್ಲ ತೆಗೆದಿದ್ದೇನೆ, ಈಗ ಇದಕ್ಕೆ ಹಾಕ್ತಾ ಇದ್ದೇನೆ. ಇದು ಹೀಗೆ ಬೇಯಿಸಕ್ಕೆ ಬಿಟ್ಬಿಡ್ಬೇಕು, ಕಲಕ್ತಾ ಇರಬೇಕು, ಸಣ್ಣ ಉರಿಯಲ್ಲೇ ಮಾಡಬೇಕು. ಸ್ವಲ್ಪ ಟೈಮ್ ತಗೊಳುತ್ತೆ, ಇದೊಂದು ನಾಲ್ಕು ನಿಮಿಷ ತಗೊಳುತ್ತೆ, ಮೂರಿಂದ ನಾಲ್ಕು ನಿಮಿಷ ತಗೊಳುತ್ತೆ ಬೇಯಕ್ಕೆ. ಬೆಂದ ಮೇಲೆ ತೋರಿಸ್ತೇನೆ. ನೋಡಿ, ಈಗ ಗಟ್ಟಿ ಆಗ್ತಾ ಬಂದಿದೆ. ನೋಡಿ, ಇಷ್ಟಾದರೆ ಸಾಕು, ಬೆಂದಿದೆ ಈಗ. ಖರ್ಜೂರ ಕೂಡ ಅದ್ರ ಜೊತೆಯಲ್ಲಿ ಚೆನ್ನಾಗಿ ಸಾಫ್ಟಾಗಿ ಬೆಂದೋಗ್ಬಿಟ್ಟಿದೆ. ಗಂಟು ಚೂರು ಗಂಟಾಗ್ಲಿಲ್ಲ ನೋಡಿ, ನೀಟಾಗಿದೆ. ನೋಡಿ, ಹೀಗೆ ತೋರಿಸ್ತೀನಿ ನೋಡಿ, ಗಂಟು ಬರಲಿಲ್ಲ, ಏನಿಲ್ಲ, ನೀಟಾಗಿದೆ. ಕಲಿಸ್ತಾ ಇರ್ಬೇಕು ನಾವು, ಆಗ ಚೆನ್ನಾಗಿ ಬರುತ್ತೆ. ಸಣ್ಣ ಉರಿ ಇಟ್ಕೊಂಡು ಕಲಿಸ್ತಾ ಬಂದ್ರೆ ಈ ಹದ ಬರುತ್ತೆ. ಈಗ ಇದನ್ನೇನು ಮಾಡ್ಬೇಕು, ತಣ್ಣಗಾಗಕ್ಕೆ ಬಿಟ್ಬಿಡ್ಬೇಕು. ಪೂರ್ತಿ ತಣ್ಣಗಾದ್ಮೇಲೆ ನಾವು ಮಿಕ್ಸಿಗೆ ಹಾಕ್ಕೊಳ್ಬೇಕು. ಈಗ ತಣ್ಣಗಾಕಕ್ಕೆ ಬಿಡ್ತಾ ಇದ್ದೀನಿ, ಸ್ಟವ್ ಆಫ್ ಮಾಡ್ತಾ ಇದ್ದೀನಿ. ನೋಡಿ, ಈಗ ತಣ್ಣಗಾಗಿದೆ, ಎಲ್ಲ ನೀಟಾಗಿ ಫುಲ್ ತಣ್ಣಗಾಗಿದೆ. ಈಗ ಒಂದು ಜಾರ್ ತಗೊಳ್ಳೋಣ. ಆ ಜಾರ್ಗೆ ತಣ್ಣಗಾಗಿರೋಂಥದ್ದನ್ನು ಹಾಕೊಂಡ್ಬಿಡೋಣ ಕ್ಲೀನಾಗಿ. ಉಳಿದದ್ದನ್ನೆಲ್ಲ ಸೇರಿಸ್ಕೊಂಡು ರುಬ್ಕೊಳ್ಳೋಣ. ನೀರೇ ನೀರೇನು ಹಾಕಬಾರ್ದು, ಹೀಗೆ ಗಟ್ಟಿಯಾಗಿ ರುಬ್ಕೊಳ್ಬೇಕು. ಡೇಟ್ಸ್ ಎಲ್ಲ ಹಾಕಿದೀವಲ್ಲ, ಅದೆಲ್ಲ ನಾನು ನುರಿಬೇಕು. ಒಂಚೂರು ಚೂರು ಇದ್ರೂ ಪರವಾಗಿಲ್ಲ, ಅದು ಡೇಟ್ಸು ಬಾಯ್ ಬಾಯಿಗೆ ಸಿಕ್ಕಿದ್ರೆ ಪರವಾಗಿಲ್ಲ, ಏನಾಗೋದಿಲ್ಲ.
ಈಗ ಇದಕ್ಕೆ ತೆಂಗಿನಕಾಯಿ ಕಟ್ ಮಾಡಿ ಇಟ್ಕೊಂಡಿರೋದು ಹಾಕಿ ಹಾಕ್ತಾ ಇದ್ದೀನಿ. ಆ ಕಪ್ಪು ಭಾಗವನ್ನು ತೆಗೆದು ಬಿಡ್ಬೇಕು ನೋಡಿ, ಕಪ್ಪು ಕಪ್ಪುಗಿರ್ತಲ್ಲ ಹಿಂದ್ಗಡೆ ಸಿಪ್ಪೆ, ಅದನ್ನ ತೆಗೆದ್ಬಿಟ್ಟು ಹಾಕ್ತಾ ಇದ್ದೀನಿ. ನಿಮ್ಗೆ ಎಳೆ ತೆಂಗಿನಕಾಯಿ ಇದ್ರೂ ಹಾಕ್ಬೋದು. ಇದು ನಾನು ಸ್ವಲ್ಪ ಗಟ್ಟಿ ತೆಂಗಿನಕಾಯಿ ಹಾಕಿದ್ದೀನಿ ಬೆಳೆದಿರೋದು. ಮತ್ತೆ ಮಾವಿನ ಹಣ್ಣು, ಇದು ಫ್ಲೇವರ್ಗೆ ಸ್ವಲ್ಪನೇ ಹಾಕ್ತಾ ಇದ್ದೀನಿ, ಅರ್ಧ ಮಾವಿನ ಹಣ್ಣು ಹಾಕ್ತಾ ಇದ್ದೀನಿ ಅಷ್ಟೇ ನಾನು ಫ್ಲೇವರ್ಗೆ. ಚೆನ್ನಾಗಿರುತ್ತೆ ಫ್ಲೇವರು. ಈಗ ಇದನ್ನು ಮಿಕ್ಸಿಗೆ ಹಾಕೊಂಡು ಬರೋಣ. ನೀರು ಏನು ಹಾಕಬಾರ್ದು. ಸ್ವಲ್ಪ ಬಾದಾಮ್ ಪೌಡ್ರ್ ಕೂಡ ಹಾಕ್ತಾ ಇದ್ದೀನಿ. ಲಾಸ್ಟಲ್ಲೂ ಹಾಕ್ಕೊಳ್ಬೋದು, ಪೌಡ್ರ್ ಮಾಡಿಬಿಟ್ಟಿದೆಲ್ಲ ಈಗಲೂ ಹಾಕೋಬೋದು, ಲಾಸ್ಟಲ್ಲೂ ಹಾಕ್ಬೋದು. ಈಗ ಹಾಕಿದ್ರೆ ಎಲ್ಲ ಮಿಕ್ಸ್ ಆಗೋಗ್ಬಿಡುತ್ತೆ ಚೆನ್ನಾಗಿ. ಈಗ ಇದನ್ನು ಮಿಕ್ಸಿ ಮಾಡ್ಕೊಂಡು ಬರ್ತೀನಿ. ನೋಡಿ, ರುಬ್ಕೊಂಡು ಬಂದಿದ್ದೀನಿ. ಈಗ ಅದೊಂದು ಯಾವ ಬೌಲಲ್ಲಿ ನಾವು ಐಸ್ ಕ್ರೀಮ್ ಮಾಡ್ತೀವೋ ಅದೇ ಬೌಲ್ಗೆ ತಗೊಳ್ಬೇಕು. ನಾನು ಇವಾಗ ಈ ಬೌಲ್ ತಗೊಂಡಿದ್ದೀನಿ, ಇದಕ್ಕೆ ಹಾಕ್ತೇನೆ. ನೀವು ಈ ಟೈಮಲ್ಲಿ ಏನನ್ನ ಸ್ವೀಟ್ ಸಾಕಾಗ್ಲಿಲ್ಲ ಅಂತಂದ್ರೆ ಬೇಕಾದ್ರೆ ಇನ್ನು ಸ್ವಲ್ಪ ಖರ್ಜೂರವನ್ನು ಕೂಡ ಹಾಕೊಂಡು ರುಬ್ಕೊಳ್ಬೋದು. ನಾನು ಹಾಕಿರೋದು ಕರೆಕ್ಟಾಗಿದೆ, ಬೇಕು ಅಂದರೆ ಹಾಕ್ಕೊಳ್ಬೋದು. ನೋಡಿ, ಇದು ಶುಗರ್ಲೆಸ್ಸು, ಶುಗರ್ ಇಲ್ಲ, ಬೆಲ್ಲ ಇಲ್ಲ, ಹಾಗೆ ಮಾಡ್ತಾ ಇರುವಂಥದ್ದು. ಹೆಲ್ತಿಯಾಗಿರುತ್ತೆ. ಶುಗರ್ ಒಳ್ಳೇದಲ್ಲ, ಅಂಗಡಿಲಿ ತರೋ ಐಸ್ ಕ್ರೀಮ್ ಕೂಡ ಒಳ್ಳೇದಲ್ಲ. ನೋಡಿ, ಈ ಥರ ಮನೆಯಲ್ಲಿ ಮಕ್ಕಳಿಗೆ, ವಯಸ್ಸಾದವ್ರಿಗೆ ಮಾಡಿಕೊಟ್ರೆ ತುಂಬ ಚೆನ್ನಾಗಿರುತ್ತೆ, ಹೆಲ್ತಿಯಾಗಿರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ಯಾವ ಕಲಬೆರಕೆನೂ ಇಲ್ದಿರ ಮಾಡುವಂಥದ್ದು. ಈಗ ನೋಡಿ, ಇದಕ್ಕೆ ನಾನು ಸ್ವಲ್ಪ ತೆಂಗಿನಕಾಯಿನ ಕಟ್ ಮಾಡ್ಕೊಂಡಿದ್ದೀನಿ. ಸಣ್ಣ ಸಣ್ಣ ಕಟ್ ಮಾಡ್ಕೊಳ್ಬೇಕು. ನಿಮ್ಗೇನಾದರೂ ಎಳ್ನೀರಲ್ಲಿ ಸಿಗುತ್ತಲ್ಲ ತೆಂಗಿನಕಾಯಿ, ಅದು ಸಿಕ್ಕಿದ್ರೆ ಇನ್ನೂ ಒಳ್ಳೆಯದು. ನೋಡಿ, ಇದಕ್ಕೆ ಸ್ವಲ್ಪ ಹಾಕ್ತಾ ಇದ್ದೀನಿ, ಈಗ ಅರ್ಧ ಮಾತ್ರ ಹಾಕ್ತಾ ಇದ್ದೀನಿ, ಇನ್ನು ಅರ್ಧ ಬೇಕು. ನೋಡಿ, ಗೋಡಂಬಿ ಸಣ್ಣ ಸಣ್ಣ ಕಟ್ ಮಾಡಿರೋದು, ಈ ಥರ ಸಣ್ಣ ಕಟ್ ಮಾಡಿ ಅರ್ಧ ಹಾಕ್ತಾ ಇದ್ದೀನಿ, ಇನ್ನು ಅರ್ಧ ಉಳಿಸಿಟ್ಕೊಳ್ತೀನಿ. ಬಾದಾಮಿ ಇದು ಕೂಡ ಅಷ್ಟೇ ಸಣ್ಣ ಕಟ್ ಮಾಡಿದ್ದೇನೆ, ಅರ್ಧ ಹಾಕ್ತಾ ಇದ್ದೀನಿ, ನಾನು ಅರ್ಧ ಉಳಿಸಿಟ್ಕೊಂಡಿದ್ದೀನಿ. ನಿಮಗೆ ಬೇಕಾದ್ರೆ ಪಿಸ್ತಾ ಕೂಡ ಹಾಕ್ಕೊಳ್ಬೋದು ಇದ್ರ ಜೊತೆಯಲ್ಲಿ, ಚೆನ್ನಾಗಿರುತ್ತೆ. ನೋಡಿ, ಇಷ್ಟು ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಮಾಡಿದೆ, ಇಷ್ಟು ಹೆಲ್ತಿಯಾಗಿರುತ್ತೆ, ಮಧ್ಯ ಮಧ್ಯ ಬಾಯಿಗೆ ಸಿಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ. ಹಾಗೆ ನೋಡ್ತಾ ನೋಡ್ತಾ ಒಂದು ಲೈಕ್ ಬಟನ್ ಒತ್ತಿ, ಹೊಸದಾಗಿ ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮ್ಗೆ ಇಷ್ಟ ಆಯಿತು ಅಂತಂದರೆ ಫ್ರೆಂಡ್ಸ್ ರಿಲೇಟಿವ್ಸ್ಗೆಲ್ಲ ಶೇರ್ ಮಾಡಿ ಈ ವಿಡಿಯೋವನ್ನು. ನೋಡಿ, ಹೀಗೆ ಇದ್ರ ಮೇಲ್ಗಡೆ ಆ ನೋಡುವಾಗಲೇ ಅದ್ಭುತವಾಗಿದೆ. ನೋಡಿ, ಮಾಡಿ ಒಮ್ಮೆ ಕಮೆಂಟ್ಸಲ್ಲಿ ತಿಳಿಸಿ ಹೇಗಿತ್ತಂತ ಮಾಡಿದ್ಮೇಲೆ. ನಿಮ್ಮ ಪ್ರೋತ್ಸಾಹವೇ ನಮಗೆ ತುಂಬ ಮುಖ್ಯ. ನೋಡಿ, ಹೀಗೆ ಮೇಲೆ ಹಾಕ್ಬೋದು. ಪಿಸ್ತಾ ಕೂಡ ಹಾಕಿದರೆ ಚೆನ್ನಾಗಿರುತ್ತೆ. ಹೀಗೆ ಮೇಲೆ ಹಾಕ್ಬಿಟ್ಟು ಇದು ರಾತ್ರಿ ಇಟ್ಬಿಟ್ರೆ ಬೆಳಗ್ಗೆ ತೆಗೆದು ಯೂಸ್ ಮಾಡ್ಬೋದು. ನೋಡಿ, ಹೀಗೆ ಎಷ್ಟು ಚೆನ್ನಾಗಿದೆ ಅಲ್ಲ, ನೋಡುವಾಗಲೇ ಕಲರ್ಫುಲ್ ಆಗಿದೆ. ಇದು ಅಂಟ್ಕೊಳ್ಬೇಕಲ್ಲ, ಅದಕ್ಕೆ ಒಂಚೂರಾಗುತ್ತೆ, ತುಂಬ ಒತ್ತಬಾರ್ದು, ಜಸ್ಟ್ ಸುಮ್ಮನೆ ಹೀಗೆ. ಹ್ಞೂ ನೋಡಿ, ನಿಮಗೆ ಡಬ್ಬಿ ಇದ್ದರೆ ಡಬ್ಬಿಯಲ್ಲಿ ಕೂಡ ಹಾಕಿಡ್ಬೋದು ಮುಚ್ಚಿಟ್ಬಿಟ್ಟು. ನನಗೆ ಇದು ಚೆನ್ನಾಗಿದೆ ಅನ್ನಿಸ್ತು, ಇದ್ರಲ್ಲಿ ಮಾಡ್ತಾ ಇದ್ದೀನಿ. ಈಗ ಇದನ್ನು ಹೀಗೆ ಮುಚ್ಚಳ ಮುಚ್ಚಿಬಿಟ್ಟು ಫ್ರೀಸರಲ್ಲಿ ಇಡಬೇಕು. ಒಂದು ನೈಟ್ ಫುಲ್ ಫ್ರೀಸರಲ್ಲಿ ಇಡಬೇಕು. ನಾನು ಇವತ್ತು ನೈಟ್ ಫ್ರೀಸರಲ್ಲಿ ಇಡ್ತಾ ಇದ್ದೀನಿ. ಬೆಳಗ್ಗೆ ಏನಾಗುತ್ತೆ ಅಂತ ನೋಡೋಣ.
ನೋಡಿ, ಈಗ ಬೆಳಗ್ಗೆ ಈ ಥರ ಆಗಿದೆ.
ನೋಡಿ, ತೆಗಿತಾ ಇದ್ದೇನೆ, ಕಪ್ಗೆ ಹಾಕ್ಕೊಳ್ಳೋಣ. ವಾಹ್, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ನೋಡಿ, ತುಂಬ ನೀಟಾಗಿ ಬಂದಿದೆ. ನೀವು ಮಾಡಿ ನೋಡಿ ಹೀಗಿದೆ ಅಂತ ಕಮೆಂಟ್ಸಲ್ಲಿ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು.